Hello everyone, welcome back to another vlog. ನಾನಿವತ್ತು ಒಂದು ಮೂರು ನಾಲ್ಕು ಶರ್ಟು ಪ್ಯಾಂಟು ಎಲ್ಲ ಹಾಕ್ಕೊಂಡು ಐರನ್ ಮಾಡೋಕ್ಕೆ ಕೂತಿದ್ದೀನಿ. ಕಾರ್ತಿಕ್ಗೆ ಸಡನ್ನಾಗಿ ಬ್ಯಾಂಗ್ಳೂರಿಗೆ ಹೋಗಬೇಕಾಗಿ ಬಂತು ಆಫೀಸ್ ವರ್ಕ್ ಮೇಲೆ. ಟ್ರೈನಿಂಗ್ ಇದೆ ಅಂತ ಹೇಳಿದರು. ಕಾರ್ತಿಕ್ಕಿಗೆ ನಮ್ಮಿಬ್ಬರನ್ನು ಬಿಟ್ಟು ಹೋಗೋಕ್ಕೆ ಇಷ್ಟನೇ ಇರಲಿಲ್ಲ. ಬಟ್ ನಾವು ಹೋಗೋಣ ಅಂತ ಅಂದರೆ ಕಾ ಚರಿತ್ಗೆ ಆಲ್ರೆಡಿ ತುಂಬ ಸ್ಕೂಲ್ ಮಿಸ್ ಆಗಿದೆ, ಮತ್ತೆ ಮಿಸ್ ಮಾಡೋದು ಬೇಡ ಅಂತೇಳಿ ನಾವು ಉಳ್ಕೊಂಡ್ವಿ.
ಪಪ್ಪ, ಫೋಟೋ ತೆಗ್ರಿ ಪಪ್ಪ.
ನಿಮ್ಮದು ತೋರಿಸು.
ಮಾಡ್ತೀನಿ.
ಶೇಪ್ಸ್ ಆಡ್ತಿದ್ದೀರಾ?
ಹ್ಮ್.
ಎಷ್ಟು ಚೆನ್ನಾಗಿ ಮಾಡ್ತಾನಪ್ಪ ಅವನು. बस ये क्या है?
ये
ಕಾರ್ತಿಕ್ ಇಲ್ಲದೆ ನಾನು ಒಬ್ಬಳೇ ಚರಿತ್ನ ಮತ್ತು ಮನೇನ ಎಲ್ಲ ಮ್ಯಾನೇಜ್ ಮಾಡಿದ್ದು ತುಂಬಾ ಕಡಿಮೆ. ಒನ್ ಆರ್ ಟೂ ಡೇಸ್ ಹೋದಾಗೆಲ್ಲ ಮ್ಯಾನೇಜ್ ಮಾಡ್ತಿದ್ದೆ. ಬಟ್ ಈ ಸತಿ ತುಂಬ ದಿನಗಳಿಗೋಸ್ಕರ ಹೋಗ್ತಾ ಇದ್ದಾರೆ. ಹೇಗೆ ಮ್ಯಾನೇಜ್ ಮಾಡ್ತೀನೋ ಏನೋ, ಅದರಲ್ಲೂ ನನ್ನ ಮೆಂಟಲ್ ಸ್ಟೇಟ್ ಕೂಡ ಅಷ್ಟು ಚೆನ್ನಾಗಿಲ್ಲ ಈಗ ಸದ್ಯಕ್ಕೆ. ಹಾಗಾಗಿ ನನಗೂ ಸ್ವಲ್ಪ ಟೆನ್ಷನ್ ಇತ್ತು, ಅವನು ಕೋಆಪ್ರೇಟ್ ಮಾಡ್ತಾನೋ ಇಲ್ವೋ ಅಂತ. ಬಟ್ ನಾನು ಬೇಗ ಎದ್ದು ಎಲ್ಲನೂ ಅವನು ಎದ್ದು ಎದ್ದೇಳೋದ್ರೊಳಗೆ ಮ್ಯಾಕ್ಸಿಮಮ್ ಕೆಲಸ ಮುಗಿಸಿದ್ರೆ ಅವ್ನು ಎದ್ಮೇಲೆ ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು ಫ್ರೂಟ್ಸ್ ಎಲ್ಲ ಪೀಲ್ ಮಾಡಿಟ್ಬಿಟ್ಟು ಅವನಿಗೆ ಜ್ಯೂಸ್, ಮಿಲ್ಕ್ ಶೇಕ್ ಅಥವಾ ಡೈರೆಕ್ಟ್ ಫ್ರೂಟ್ಸ್ ಈ ರೀತಿ ಏನಾದರೂ ತಿಂತಾ ಇರ್ತಾನೆ ಅವನು ಬೆಳಗ್ಗೆ ಎದ್ದ ತಕ್ಷಣ. ಸೊ ಅದನ್ನೆಲ್ಲ ರೆಡಿ ಮಾಡಿಟ್ಟು ಅವನ ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಸಾಂಬಾರನ್ನ ಕೂಡ ಪ್ಯಾಕ್ ಮಾಡಿಟ್ಟೆ. ಮತ್ತು ಸ್ನ್ಯಾಕ್ಸ್ ಅವನಿಗೆ ಸ್ನ್ಯಾಕ್ಸ್ ಬ್ರೇಕಲ್ಲಿ ತಿನ್ನೋದಕ್ಕೆ ಅಂತ ಬನಾನಾ ಕೂಡ ಹಾಕಿಟ್ಟಿದ್ದೀನಿ ಬಾಕ್ಸಲ್ಲಿ.
charith, ಮೋಸಂಬಿ ತಿಂದಿಲ್ಲ ಇನ್ನೂ, ಬೇಗ ಫಿನಿಶ್ ಮಾಡಬೇಕು.
ಬೇಗ ಫಿನಿಶ್ ಮಾಡ್ದೆ ಅಸ್ಲಿ ಟೀಚರು ಏನ್ ಕೊಡ್ತಾರೆ?
ಸ್ಟಾರ್ ತಿನ್ನಿ ತಿನ್ನಿ ಬೇಗ. ಅಸ್ಲಿ ಟೀಚರ್ ಹತ್ರ ಸ್ಟಾರ್ ಇಸ್ಕೊಳ್ಳೋಣ.
ಇದು ಯಾರ್ದದು?
ಯಾರ್ದಿದು?
ಇದು ಯಾರ್ದಿದು?
ಪಪ್ಪದು.
ನಾನು ಕುಪ್ಪಾದು ಕುಡಿತೀನಿ.
ಕುಡಿತೀರಾ? ಮೋಸಂಬಿ ಫಿನಿಶ್ ಮಾಡಿದ್ರೆ ಪಪ್ಪ ಬಾಟಲ್ ಕೊಡ್ತೀನಿ, ಬೇಗ ತಿನ್ನಿ.
ಪಪ್ಪ ತಗೊಂಡು ಹೋಗ್ತೀನಿ ಸ್ಕೂಲಿಗೆ.
ಹ್ಞೂ ಆಯಿತು, ಬೇಗ ತಿನ್ನಿ ಪ್ಲೀಸ್. ನಾನು ತಿನ್ನಿಸ್ಬೇಕಾ?
ನೋಡ್ತೀನಿ, ನಾನು ಉದ್ನ ತಿಂತೀನಿ, ನಾನು ಫಿನಿಶ್ ಮಾಡ್ತೀನಿ.
ತಿನ್ನಿ ಮತ್ತೆ.
ಮಮ್ಮ, ಇದು ಏನ್ ಬೇಕು ಮಮ್ಮ?
ನಾನು ತಿನ್ನಿಸ್ತೀನಿ ಹಂಗಾದ್ರೆ.
ನಾನು
ಮತ್ತೆ ಒಬ್ಬರೇ ಬೇಗ ಬೇಗ ತಿನ್ನಬೇಕು, ಇಲ್ಲಾಂದ್ರೆ ಮಮ್ಮ ಬರ್ತಾರೆ ತಿನ್ಸಕ್ಕೆ. ಮೋಸಂಬಿ ಕೇಸಾ ಹೇ ಬೇಟಾ?
ಅಚ್ಚಾ ಹೇ ಮಮ್ಮ.
ಫಿನಿಶ್ ಕರೋ.
ಅವನ ಕ್ಲಾಸಲ್ಲಿ ನಾರ್ತ್ indian ಫ್ರೆಂಡ್ಸ್ ಹಿಂದಿ ಮಾತಾಡೋದು ನೋಡಿ ಮನೆಗೆ ಬಂದು, ಮಮ್ಮ ನನಗೂ ಹಿಂದಿಯಲ್ಲೇ ಮಾತಾಡಿಸಿ, ನಾನು ಹಿಂದಿಯಲ್ಲೇ ಮಾತಾಡ್ತೀನಿ ಅಂತ ಈ ನಡುವೆ ಬರೀ ಹಿಂದಿಯಲ್ಲೇ ಮಾತಾಡ್ತಾ ಇರ್ತಾನೆ.
Let's go to school.
Go to school.
ಅವ್ರ ಅಪ್ಪನ ಜೊತೆ ಹೋದರೆ ಅವನಿಗೆ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾರೆ, ನಾನಾದರೆ ನಡೆಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಬೇಜಾರು ಅವನಿಗೆ.
charith ಸೈಡಿಗೆ ಬನ್ನಿ, ಸೈಡ್ ಸೈಡ್ ಇಲ್ಲಿ ಈ ಕಡೆ.
ಆದರೂ ಪಾಪ ಏನು ಕಂಪ್ಲೇಂಟ್ ಮಾಡ್ದೇನೆ ಸುಮ್ಮನೆ ನನ್ನ ಜೊತೆ ನಡ್ಕೊಂಡು ಬಂದ, ಖುಷಿಯಿಂದ ಹೋದ.
Mama.
Bye Charith, have a nice day.
Bye.
ಅವನು ಹ್ಯಾಪಿಯಾಗಿ ಸ್ಕೂಲ್ಗೆ ಹೋದರೆ ನಾನು ಕೂಡ ಫುಲ್ ಡೇ ಪೀಸ್ಫುಲ್ಲಾಗಿರ್ಬೋದು. ನಂದು ಕೂಡ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ, ನಾನು ಕೂಡ ಸೆಟ್ ದೋಸೆ ಮಾಡಿಕೊಂಡೆ. ಬಟ್ ನನಗೆ ಹಿಂದೆ ದಿನ ಮಾಡಿದ್ದ ಚಿಕನ್ ಕರಿ ಇತ್ತು, ಅದ್ರ ಜೊತೆಗೆ ತಿಂತಾಯಿದ್ದೀನಿ. charith ಟಿಫನ್ ಬಾಕ್ಸಿಗೆ ನಾನ್ ವೆಜ್ ಹಾಕ್ಕೊಡೋ ಹಾಗಿಲ್ಲ. ಬ್ರೇಕ್ಫಾಸ್ಟ್ ಮಾಡಿ ನನ್ನ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಬೇಕು. ಎಷ್ಟೋ ಜನ ಎಲ್ಲ ಕೆಲಸ ಮುಗಿಯೋವರೆಗೂ ಬ್ರೇಕ್ಫಾಸ್ಟ್ ಮಾಡಲ್ಲ, ಬಟ್ ನನ್ನ ಕೈಯಲ್ಲಿ ಆ ರೀತಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ನಾನು ನೈಟ್ ಕೂಡ ಲೈಟ್ ಡಿನ್ನರ್ ಮಾಡ್ತೀವಿ ನಾವು, ಕಾರ್ಬ್ಸ್ ಜಾಸ್ತಿ ತೊಗೊಳ್ಳಲ್ಲ. ಏನಾದರೂ ಪನ್ನೀರ್ ಅಥವಾ ಎಗ್ ಅಥವಾ ಚಿಕನ್ ಪೀಸಸ್ ವಿತ್ ಸ್ಯಾಲಡ್ ಇರುತ್ತೆ ಏನಾದರೂ ತೊಗೊಂಡಿರ್ತೀವ. ಸೊ ಬೆಳಗ್ಗೆ ತುಂಬ ಹಸಿವಾಗ್ತಿರುತ್ತೆ. ಅದಕ್ಕೆ ನನಗೆ ಎನರ್ಜಿ ಬೇಕು ಅಂದರೆ ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಕ್ಲೀನಿಂಗ್ ವರ್ಕ್ನ ಸ್ಟಾರ್ಟ್ ಮಾಡೋದು. charith ಇದ್ದಾನೆ ಅಂದರೆ ಮನೆಯೆಲ್ಲ ವಾಲ್ಕೆನೋ ಬಂದು ಭೂಕಂಪ ಆಗಿ ಎಲ್ಲ ಚಿಲ್ಲಾಪಿಲ್ಲಿ ಆಗಿರುತ್ತಲ್ಲ, ಆ ರೀತಿ ಆಗೋಗಿರುತ್ತೆ. ಸೊ ಫಸ್ಟ್ ಒಂದು ಅರ್ಧ ಗಂಟೆ ಇಡೀ ಮನೆಯಲ್ಲಿ ಕೆಳಗಡೆ ಹರಡಿರೋ ಸಾಮಾನ ಎತ್ತಕ್ಕೇ ಬೇಕು. ಅದನ್ನೆಲ್ಲ ಎತ್ತಿಟ್ಟಾದಮೇಲೆ ನಾನು ಡಿಶ್ ವಾಷರಲ್ಲಿರೋ ಸಾಮಾನನ್ನೆಲ್ಲ ಅನ್ಲೋಡ್ ಮಾಡಿ ಮತ್ತೆ ಅದಕ್ಕೆ ಲೋಡ್ ಮಾಡಿ, ಡಿಶ್ ವಾಷರಲ್ಲಿ ಹಿಡಿಸ್ದಿರೋಂಥ ಪಾತ್ರೆಗಳನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಿ, ಹಾಗೆ ವಾಷಿಂಗ್ ಮಿಷಿನಿಗೆ ಬೆಳಗ್ಗೆನೇ ಒಂದು ಲೋಡ್ ಹಾಕಿದ್ದೆ. ಸೊ ಅದನ್ನು ಕೂಡ ಎಲ್ಲ ಡ್ರೈ ಮಾಡಿಬಿಟ್ಟು ಆಮೇಲೆ ನಾನು ಲಾಸ್ಟಿಗೆ ಕಸನೆಲ್ಲ ಮಾಡೋದು. ಅದಾದಮೇಲೆ ನಾನು ಎಡಿಟಿಂಗ್ ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆನೇ ಚರಿತಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸುವಾಗಲೇ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿಬಿಟ್ಟಿದ್ದೆ. ಅವನಿಗೆ ಬಿ ಡ್ರಾಪ್ ಮಾಡೋಕ್ಕೆ ಹೋಗೋಕ್ಕೆ ನಾನು ಹೆಂಗೂ ರೆಡಿ ಆಗಲೇಬೇಕಿತ್ತಲ್ಲ, ಅದಕ್ಕೋಸ್ಕರ ಆದಷ್ಟು ಬೇಗ ನಿಮಗೋಸ್ಕರ ಒಂದು ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ನಾನು ಮತ್ತೆ ಮಿಕ್ಕಿದ ಕೆಲಸನ ಕಂಟಿನ್ಯೂ ಮಾಡ್ತೀನಿ. ಡಿಶ್ ವಾಷರ್ ಇದ್ದರೂ ಇಲ್ಲದೇ ಇದ್ದರೂ ಪಾತ್ರೆಗಳನ್ನು ಮಾತ್ರ ಯಾವಾಗಲೂ ಬೀಳ್ತಾನೆ ಇರುತ್ತೆ ಸಿಂಕಲ್ಲಿ. ಎನಿ ಟೈಮ್ ಪಾತ್ರೆ ರೆಡಿ ಇರುತ್ತೆ. ಡಿಶ್ ವಾಷರಲ್ಲಿ ಅನ್ಲೋಡ್ ಮಾಡೋದು, ಲೋಡ್ ಮಾಡೋದು ಆಲ್ಮೋಸ್ಟ್ daily ಎರಡೆರಡು ಟ್ರಿಪ್ ಆಗುತ್ತೆ. ನಾನು charith ಇಬ್ಬರೇ ಇರೋದ್ರಿಂದ ಒನ್ ಟ್ರಿಪ್ಪಲ್ಲೇ ಎಲ್ಲ ಆಗೋಗ್ತಾ ಇದೆ. ಹಾಗೆಯೇ ನಾನು ಇದ್ರ ರಿಲೇಟೆಡ್ ರಿಲೇಟಬಲ್ ಫನ್ನಿ ರೀಲ್ಸ್ನ ಕೂಡ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ಪಾತ್ರೆ ತೊಳೆಯೋದ್ರ ಬಗ್ಗೆ ಕೂಡ ರೀಸೆಂಟಾಗಿ ಒಂದು ಹಾಕಿದ್ದೆ, ತುಂಬ ಜನ ಹೌದು ಕರೆಕ್ಟ್ ನೀವು ಹೇಳಿದ್ದು ಅಂತ ಹಾಕಿದರು. ಸುಮ್ಮನೆ ತಮಾಷೆಗೆ ಈ ರೀತಿ ಏನಾದರೂ ಕೆಲವು ರೀಲ್ಸ್ನ ಹಾಕ್ತಾ ಇರ್ತೀನಿ, ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮ್ನ ಲಿಂಕ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡ್ಬೋದು. ಸೊ kitchen ಕೂಡ ಎಲ್ಲ ಕ್ಲೀನ್ ಆಯಿತು. ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ, ರೆಸ್ಟ್ ಮಾಡೋಣ ಅಂತ ಕೂರೋ ಅಷ್ಟರಲ್ಲಿ ಆಲ್ರೆಡಿ ಚರಿತಿಗೆ ಸ್ಕೂಲಿಂದ ಕರ್ಕೊಂಡು ಬರೋ ಟೈಮ್ ಆಗಿತ್ತು. ಸೊ ಬೇಗ ಬೇಗ ಹೋಗಿ ಕರ್ಕೊಂಡು ಬಂದುಬಿಡ್ತೀನಿ. ನಾನು ಅವನನ್ನು ತುಂಬ ಮಿಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸಂಜೆ ಆಗ್ತಿದ್ದಂಗೆ ಅವ್ನು ಯಾವಾಗ ಬರ್ತಾನೋ ಅಂತ ಅನಿಸ್ತಾ ಇರುತ್ತೆ. ಈಗಂತೂ ಬಂದ ತಕ್ಷಣ ಮನೆಗೆ ಹೋಗೋದೇ ಇಲ್ಲ. ಬಂದ ತಕ್ಷಣ ಒಂದು ಸೈಕಲಲ್ಲಿ ರೌಂಡ್ ಹೊಡೆದೇನೆ ಮನೆಗೆ ಬರೋದು, ಅಲ್ಲಿವರೆಗೂ ನಾನು ಮನೆಗೆ ಬರಲ್ಲ ಅಂತಿರ್ತಾನೆ.
ಬಾಯ್.
ಇವತ್ತು ನಿಮಗೆ scooty ಓಡಿಸೋದು ಹೇಳ್ಕೊಡ್ತೀನಿ ಬನ್ನಿ ಮಮ್ಮ ಅಂತ ಕರ್ಕೊಂಡೋಗಿ ನನಗೆ scooty ಹೇಗೆ ಓಡಿಸೋದು, ಯಾವ್ಯಾವುದು ಏನೇನು ಕೆಲಸ ಮಾಡುತ್ತೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ, ಕೇಳಿಸ್ಕೊಳ್ಳಿ.
ಲೈಟ್ ಬರುತ್ತೆ.
ಎಲ್ಲಿಂದ ಲೈಟ್ ಬರುತ್ತೆ?
ಇದರಿಂದ ಇದರಿಂದ ಇದು ಇದರಿಂದ ಬರುತ್ತೆ.
ಅಲ್ಲೆಲ್ಲ ಲೈಟ್ ಬರುತ್ತಾ? ಇದರಲ್ಲಿ ನಿಮಗೆ ಓಡ್ಸಕ್ ಬರುತ್ತಾ?
ನಂಗೆ ಓಸಕ್ಕೆ ಬರುತ್ತೆ.
ಇದು ಏನೇನಿದೆ ಇಲ್ಲಿ ತೋರಿಸಿ ನನಗೆ. ಇದೇನು ಮಾಡೋದಿದು?
ಇದು ರೆಡ್ ಕಲರ್ದು ಪ್ರೆಸ್ ಮಾಡಿ ಇದು ಸ್ಟಾರ್ಟ್ ಮಾಡಬೇಕು.
ಸ್ಟಾರ್ಟ್ ಮಾಡಬೇಕಾ? ಮತ್ತೆ ಇದೇನಿದು?
ಇದು ವಾಚ್ ಬರಬೇಕು, ವಾಚ್.
ವಾಚ್ ಅದು. ಇದೇನಿದು? ಇದು
ಇದು ಬ್ರೇಕ್,
ಬ್ರೇಕಾ? ಇದೇನಿದು?
ಇದು ಇಂಡಿಕೇಟರು,
ಇದು
ಇದು ಹಾರ್ನು,
ಹಾರ್ನಾ? ಮತ್ತಿದೇನು?
ಮತ್ತೆ ಇದು ಮಿರರ್. ಮಿರರ್
ಮಿರರಾ? ಮಿರರಲ್ಲಿ ಏನು ಮಾಡಬೇಕು?
ಮಿರರಲ್ಲಿ
ಹ್ಞೂ
ಇದು ಸೀಟಲ್ಲಿ ಕುತ್ಕೋಬಹುದು.
ಕುತ್ಕೋಬೋದಾ? ಮತ್ತೆ ಇದೇನು ಬೇಟ ಇದು?
ಇದರಲ್ಲಿ ಸೀಟ್ ಮೇಲೆ ನಾನು ಕುತ್ಕೋಬಹುದು.
ಇದೇನಿದೆ ಇಲ್ಲಿ? ಇದೇ ಇದ್ರಲ್ಲಿ ಏನು ಮಾಡಬೇಕು?
ಇದರಲ್ಲಿ ಕೀ ಹಾಕ್ಬೇಕು.
ಕೀ ಹಾಕಿ?
ಕೀ ಹಾಕಿ ಇದನ್ನ ಆನ್ ಮಾಡಬೇಕು.
ಹೌದಾ? ಆಮೇಲೆ ಗಾಡಿ ಹೆಂಗೆ ಸ್ಟಾರ್ಟ್ ಮಾಡಬೇಕು?
ಗಾಡಿ
ಇದೇನು ಮತ್ತೆ ಇದು?
ಇದು ಬ್ರೇಕು, ಇದು ಹೆಲ್ಮೆಟ್.
ಇದು ಹೌದಾ? ಈಗ ಎಲ್ಲಿ ಹೋಗ್ತಾ ಇದ್ದೀರಾ ನೀವು?
ಮಮ್ಮ, ಈಗ ನಾನು
ಹ್ಞೂ
ಟೇಲರ್ ಶಾಪಿಗೆ ಹೋಗ್ತೀನಿ.
ಹೌದಾ? ಸರಿ, ಹೋಗಿ ಬನ್ನಿ.
ಮಮ್ಮ
Okay, bye.
Okay bye. ನಾನು ಫ್ರೂಟ್ಸ್ ತಗೊಂಡು ಬಂದ್ಬಿಡ್ತೇನೆ ಟೇಲರ್ ಶಾಪಿಗೆ ಹೋಗಿ.
ಟೇಲರ್ ಶಾಪ್ಗೆ ಹೋಗಿ ಫ್ರೂಟ್ಸ್ ತರ್ತೀರಾ?
ತರ್ತೀನಿ ಮಮ್ಮ.
ಟೇಲರ್ ಶಾಪಲ್ಲಿ ಯಾರಾದರೂ ಫ್ರೂಟ್ಸ್ ಕೊಡ್ತಾರಾ?
ಮಮ್ಮ, ನಾನು ಡ್ರೆಸ್ ತರ್ತೀನಿ.
ಡ್ರೆಸ್ ತಗೊಂಡು ಬರ್ತೀರಾ? ಸರಿ, ಓಕೆ.
ತಗೊಂಡ್ ಬಂದೆ.
ತಗೊಂಡು ಬಂದ್ರಾ? ಕೊಡಿ.
ಹ್ಞೂ.
ದುಡ್ಡು ಕೊಟ್ಟು ಬಂದ್ರಾ?
ನಾನು ದುಡ್ಡು ಕೊಟ್ಟು ಬಂದೆ.
ಎಷ್ಟು?
ಅವರು ಹಂಡ್ರೆಡ್ ರುಪೀಸ್ ಕೊಟ್ಟೆ.
ಹಾಂ,
ನಾನು ಅವ್ರಿಗೆ ಅವರು ಚೇಂಜ್ ಕೊಟ್ಟರು ಅವರು.
ಎಷ್ಟು ಚೇಂಜ್ ಎಷ್ಟು ಕೊಟ್ಟರು?
ಹಂಡ್ರೆಡ್ ರುಪೀಸ್ ಕೊಟ್ಟರು.
ನೀವು ಹಂಡ್ರೆಡ್ ಕೊಟ್ಟರು, ಅವರು ಹಂಡ್ರೆಡೇ ಕೊಟ್ರಾ?
ಅವರು ಹನ್ನೊಂದೇ ಕೊಟ್ಟರು.
ಆಮೇಲೆ
ನಾನು ಆಮೇಲೆ ಬಂದೆ.
ಬಂದ್ಬಿಟ್ರಾ ಇಸ್ಕೊಂಡು?
ಮಮ್ಮ.
ಚೇಂಜ್ ಯಾರಿಗೆ ಕೊಟ್ರಿ ಇಸ್ಕೊಂಡು?
ಚೇಂಜು ಸ್ವಲ್ಪ ಅಂಕಲ್ ಕೊಟ್ಟೆ.
ಹೌದಾ?
ಮಮ್ಮ.
ಹ್ಞೂ.
ಮಮ್ಮ, ಸರ್ಕಾರ का तैयार, ಸರ್ಕಾರ का ತಯಾರ್.
ನ್ಯೂ ಟೈರ್ ಇಷ್ಟ ಆಯ್ತಾ ನಿಮಗೆ? New tyre.
ಇಷ್ಟ ಆಯ್ತು ಮಮ್ಮ.
ಮನೆಗೆ ಬಂದಮೇಲೆ ಅವನಿಗೆ ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ಡ್ರೈ ಫ್ರೂಟ್ಸು, ಡ್ರೈ ನಟ್ಸು ಜೊತೆಗೆ ಹಾಲು. daily ಸೇಮ್ ಇರೋದಿಲ್ಲ, ಒಂದೊಂದು ದಿನ ಮಿಕ್ಸ್ಡ್ ಡ್ರೈ ಫ್ರೂಟ್ಸ್ ಕೊಡ್ತೀನಿ, ಒಂದೊಂದು ದಿನ ಬರೀ ಬಾದಾಮಿ ಕೊಡ್ತೀನಿ, ಒಂದೊಂದು ದಿನ ಮಿ ಡ್ರೈ ಫ್ರೂಟ್ಸ್ನ ಬಿಸಿ ಹಾಲಲ್ಲಿ ನೆನೆಸಿಟ್ಟು ಎಲ್ಲ ಮಿಕ್ಸಿ ಮಾಡಿ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ. ತಿಂದಮೇಲೆ ಅವನು ಅಜ್ಜಿ ತಾತಂದ್ರ ಜೊತೆ ಎಲ್ಲ ಫೋನಲ್ಲಿ ಮಾತಾಡಿ ಆದಮೇಲೆ ಅವನು ಫುಲ್ ಜೋಶಲ್ಲಿ ಒಳ್ಳೆ ಮೂಡಲ್ಲಿರ್ತಾನೆ. ಆ ಟೈಮಲ್ಲಿ ನಾನು ಅವನಿಗೇನಾದರೂ ಹೋಮ್ ವರ್ಕ್ ಅಥವಾ ಆ್ಯಕ್ಟಿವಿಟೀಸ್, ಬ್ರೈನ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಏನಾದರೂ ಮಾಡಿಸ್ತೀನಿ. ಅದಾದಮೇಲೆ ಅವನಿಗೆ ಏನು ಇಷ್ಟನೋ ಅದು ಆಡೋಕ್ಕೆ ಬಿಡ್ತೀನಿ. ಇದಂತೂ ಅವ್ನ ಫೇವ್ರೆಟ್ ಗೇಮ್ಸು ಶೇಪ್ಸ್ದು, ತುಂಬ ಯೂಸ್ಫುಲ್ಲು. ಅವನ ಅಜ್ಜಿ ಅವನಿಗೆ ಗಿಫ್ಟ್ ಮಾಡಿದ್ದು, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದಾದಮೇಲೆ ಡಿನ್ನರ್ಗೆ ಅಂತ ನಾನು ಚರಿತ್ಗೆ ಅನ್ನ ಸಾರು ಎಲ್ಲ ರೆಡಿ ಮಾಡ್ತಾಯಿದ್ದೆ. ನನಗೆ ಸ್ಯಾಲಡ್ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ನೇಬರ್ ಮ್ಯಾಮು, ರಶ್ಮಿ ಮ್ಯಾಮು ಒಳ್ಳೆ ಮಟನ್ ಬಿರಿಯಾನಿ ತಂದು ಕೊಟ್ಟಿದ್ರು. ಸೊ ಅದನ್ನು ಬಿಸಿ ಮಾಡ್ಕೊಂಡು ತಿಂದೆ. ಹಾಗೆಯೇ ಚರಿತ್ಗೂ ಕೂಡ ಅನ್ನ ಸಾಂಬಾರನ್ನ ತಿನ್ನಿಸ್ದೆ. ಅವನಿಗೆ ಬಿರಿಯಾನಿ ಸ್ವಲ್ಪ ಸ್ಪೈಸಿ ಅಂತ ಅನಿಸುತ್ತೆ, ಸೊ ನನಗೆ ಬಿರಿಯಾನಿ ಬೇಡ ಅಂತ ಹೇಳ್ದ. ಇದು ನಮ್ಮ ಡಿನ್ನರು.
ಈಗ ನಾನು ಬೆಡ್ಶೀಟ್ ಹೊದಿಸ್ಲಾ ನಿಮಗೆ?
ವಾಸಿಮ.
ಹಾಂ, ಮಲ್ಕೊಳ್ಳಿ ಇಲ್ಲ ಮೇಲೆ.
ಡಿನ್ನರ್ ಆದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಇಬ್ಬರು ಆಟ ಆಡಿದ್ವಿ. ಅವನದು ಹೊಸ ಟ್ರೈನ್ ಬೇರೆ ಬಂದಿದೆಯಲ್ಲ, ಟ್ರೈನ್ ಜೊತೆ ಆಟ ಆಡ್ತಾ ಇರ್ತಾನೆ. ಅದಾದಮೇಲೆ ಮಲ್ಗಕ್ಕೆ ಹೋಗೋಣ ಅಂದ ತಕ್ಷಣ ಓಡಿ ಬಂದ.
ರೆಡಿ, ಒನ್ ಟೂ ತ್ರೀ. ಹಾಂ.
ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ
What after mamma?
ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.